ಏನಂತಂದ್ರೆ Mandya ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ ಏನ್ರಪ್ಪ, ನಮ್ಮ ಸ್ವಾಭಿಮಾನ ಬಿಟ್ರೆ ನಮ್ಗೆ ಇನ್ಯಾವ ಪಕ್ಷನೂ ಬೇಕಾಗಿಲ್ಲ. ನಮ್ಗೆ ನಮ್ಮವರು ನಮಗ್ ಬೇಕು. ನಮ್ತನ ಉಳ್ಸ್ಕೊಳಕ್ಕೆ, ನಮ್ ಸ್ವಾಭಿಮಾನ ಉಳ್ಸ್ಕೊಳಕ್ಕೆ ಇವತ್ತು ನಾವು ಹೋರಾಟ ಮಾಡ್ತೀವಿ. ಸುಮಾರು ಎರಡು ಲಕ್ಷ ಲೀಡಿಂದ ಸುಮಲತಾ ಮೇಡಮ್ ಗೆಲ್ಸ್ಕೊಡ್ತೀವಿ. ಅದಂತೂ ಸತ್ಯ ಸತ್ಯ ಸತ್ಯ.
ಆಗ ಮನೆ ಸೊಸೆ, ನಮ್ಮ ಮನೆ ಗೌಡ್ತಿಗೋಸ್ಕರ ನಾವು ಓಟ್ ಹಾಕ್ತೀವಿ ಹೊರತು ಬೇರೆಯವ್ರಿಗೆ, ಹಾಸನದವ್ರಿಗೆ, ಹಾಸನದವರು ಮಾರ್ವಾಡಿಗಳ ತರ ಬಂದು Mandya ನ ಅಡ ಇಟ್ಕೊಳ್ತಾ ಇದಾರೆ, ಅದನ್ನ ನಾವು ಖಂಡಿಸ್ತೀವಿ.
ನಮಸ್ಕಾರ, Karnataka ಟಿವಿಗೆ ಸ್ವಾಗತ. ಎಸ್, ಸಕ್ಕರೆ ನಾಡು Mandya ಜಿಲ್ಲೆಯ Maddur ಕ್ಷೇತ್ರದ K M ದೊಡ್ಡಿಯಲ್ಲಿದ್ದೀವಿ. ಎಸ್, ಈ ಕಡೆ ಮೈತ್ರಿ ಅಭ್ಯರ್ಥಿ Nikhil Kumaraswamy ಅವರು ಕೂಡ ಭರ್ಜರಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಹಾಗೂ ಇಂಡಿಪೆಂಡೆಂಟ್ ಅಭ್ಯರ್ಥಿ Sumalatha Ambareesh ಅವರು ಕೂಡ ಭರ್ಜರಿಯಾಗಿ ಪ್ರಚಾರ ಮಾಡ್ತಿದ್ದಾರೆ. ಇನ್ನು ಇಲ್ಲಿನ ಮತದಾರರ ಒಲವು ಯಾರ ಕಡೆ, ಯಾರನ್ನ ನಮ್ಮ ಕ್ಷೇತ್ರಕ್ಕೆ ಸಂಸದರಾಗಬೇಕು ಅಂತ ಬಯಸ್ತಾರೆ, ಇಲ್ಲಿನ ಜನರ ಅಭಿಪ್ರಾಯ ನಾಡಿ ಮಿಡಿತೇನಿದೆ, ಬನ್ನಿ ತಿಳಿಯೋಣ. ನಮಸ್ಕಾರ ಅಣ್ಣ.
ನಮಸ್ತೆ, ರಂಜಿತ್ ಅಂದ್ಬಿಟ್ಟು.
ಹೆಸರು? ಆ ಈ ಕ್ಷೇತ್ರಕ್ಕೆ, Mandya ಕ್ಷೇತ್ರಕ್ಕೆ ಯಾರನ್ನ ಎಂ ಪಿ ಆಗ್ಬೇಕು ಅಂತ ಬಯಸ್ತೀರಾ?
ಸುಮಾಕನ್.
ಯಾಕಾಗಿ?
ಯಾಕಾಗಿ ಅಂದ್ರೆ ಅವ್ರ ಮೇಲಿರೋ ಅಭಿಮಾನ ಮತ್ತೆ ಅಂಬರೀಷ್ ಅಣ್ಣನ ಮೇಲಿರೋ ಅಭಿಮಾನ. ಅವರು ನಮ್ಮ Maddur ಕ್ಷೇತ್ರದಲ್ಲಿ ಪ್ರತಿಯೊಂದು ಹಳ್ಳಿಗೂ ಚೌಟ್ರಿಗಳನ್ನು ಮಾಡಿದ್ದಾರೆ. ಅವರು ಮೊದಲು ರಾಜಕೀಯಕ್ಕೆ ಬರೋಕ್ ಮೊದಲೇ ಪ್ರತಿಯೊಬ್ರು ಯಾವುದೇ ಒಬ್ಬ ವ್ಯಕ್ತಿ ಹೋಗ್ಲಿ ಅವ್ರನ್ನ ಪ್ರೀತಿ ಕಾಳಜಿಯಿಂದ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಿ, ಅವರು ಚಿತ್ರನಟ ಆಗಿರುವ ಆಶೀರ್ವಾದ ಮಾಡಿ ಕಳಿಸ್ತಿದ್ರು. ಅವ್ರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಿದ್ರು ಅವಾಗಿಂದ. ಅದರಿಂದ ನಾವು ಸುಮಕ್ಕಂಗೆ ವೋಟ್ ಮಾಡ್ತೀವಿ.
ಆ, ಇವತ್ತು ದರ್ಶನ್ ಅವ್ರ ಮನೆ ಮೇಲೆ ಕಲ್ಲು ತೂರಾಟ ಆಗಿರೋ ಗೊತ್ತಿರ್ಬೋದು ನಿಮ್ಗೆ, ಬೆಳಗಿನ ಜಾವ ಮೂರು ಗಂಟೆಲಿ ಏನಾಗಿದೆ, ಏನ್ ಹೇಳ್ತಾರೆ ಅದ್ರ ಬಗ್ಗೆ?
ಅದ್ರ ಬಗ್ಗೆ ನಾವು ಏನು ಹೇಳಕ್ಕಾಗಲ್ಲ. ಅವ್ರ ದರ್ಶನ್ ಅವರು ಇಲ್ಲಿ ಬಂದಿರೋದ್ರಿಂದ ಅವ್ರ ಕಲ್ಲು ತೂರಾಟ ಮಾಡಿದ್ರೆ ಅವ್ರದ್ದೇನು ಮಾಡೋಕ್ಕಾಗಲ್ಲ. ದರ್ಶನ್ ಅವ್ರನ್ನ ಬೇಕಾದ್ರೆ Mandya ಜಿಲ್ಲೆಗೆ ಬಂದ್ರೆ ಅವ್ರದ್ದು ಒಂದು ಕೂದಲು ಮುಟ್ಟಕ್ಕೆ ಇಲ್ದಂಗೆ ನಾವು ಕಳ್ಸ್ಕೊಡ್ತೀವಿ Mandya ಕ್ಕೆ. ಅವ್ರು Mandya ದ ಮಗ ಇದ್ದಂಗೆ, ಸುಮಕ್ಕಂಗ್ ಮಗ ಇದ್ದಂಗೆ, ಅಂಬರೀಷ್ ಅಣ್ಣಂಗ ಅವಾಗಿಂದ ಹಂಗೆ ನೋಡಿದ್ದಾರೆ. ದರ್ಶನ ಅಷ್ಟು ಅಭಿಮಾನ Mandya ಜಿಲ್ಲೆಯಲ್ಲಿ ಅಷ್ಟೇ ಇದ್ದಾರೆ. ಅದರಿಂದ ದರ್ಶನ್ ಆಗ್ಲಿ ಯಶುನೇ ಆಗ್ಲಿ ಇಬ್ರು ಸ್ವಂತ ಮಕ್ಳು ಇದ್ದಂಗೆ ಅವ್ರನ್ನ ಯಾವುದೇ ಒಂದು ಕೂದಲು ಮುಟ್ಟೋಕ್ಕೂ ಸಾಧ್ಯ ಇಲ್ಲ ಅವ್ರು.
ಕುಮಾರಸ್ವಾಮಿ ಅವರ ಪುತ್ರ, ಸಿಎಂ ಕುಮಾರಸ್ವಾಮಿ ಅವರ ಪುತ್ರ Nikhil Kumaraswamy ಅವರು Mandya ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಸ್ಪರ್ಧೆ ಮಾಡ್ತಿದ್ದಾರೆ, ಗೆಲುವು ಸೋಲು ಅದು ಇದ್ದುದ್ದೆ. ಆದ್ರೆ ನಾವಂತೂ ಸುಮಕ್ಕಂಗೆ ವೋಟ್ ಮಾಡೋದು. ಆ ಪ್ರತಿಸ್ಪರ್ಧೆ ಇರ್ಲೇಬೇಕು, ಯಾಕೆಂದ್ರೆ ಒಂದೇ ಸಮ ಹಾಕ್ಬಿಡೋಕ್ಕಾಗಲ್ಲ, ಪ್ರತಿಸ್ಪರ್ಧೆ ಇರ್ಲೇಬೇಕು. ಇದಾರೆ ಅವರು ಏನು ಕುಮಾರಸ್ವಾಮಿ ಅವರು ಏನು ಇದ್ದು ಅಂತ ಹೇಳಕ್ಕಾಗಲ್ಲ. ಆದ್ರೆ Mandya ಕ್ಕೆ ಮಾಡಿದ್ದಾರೆ. ಆದ್ರೆ ನಮ್ಮ ಒಲವು ಜಯಿಸ್ತಿ ಈ ಸರಿ ಅಂದ್ರೆ ಸುಮಕ್ಕಂಗೆ ಇರ್ತಾರೆ, ಸುಮಕ್ಕಂಗೆ ವೋಟ್ ಮಾಡ್ತೀವಿ ನಾವು.
ಎಸ್, ಬರೋಣ ಮುಂದೆ. ಬಾರಣ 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 ಮುಂದೆ ಬಾರಣ. ಹೆಸರಣ್ಣ?
ಆ, ನಾವು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದವರು, ಆ, ವಿಶ್ವ ಅಂತ ನನ್ನ ಹೆಸರು. ನಾವು ಈ ಸರಿ ಸಂಪೂರ್ಣವಾದಂತ ಬೆಂಬಲವನ್ನ Sumalatha Ambareesh ಅವರು ಕೊಡ್ತಾ ಇದ್ದೀವಿ. ಏಕಪ್ಪ ಅಂತ ನೀವು ಕೇಳ್ಬೋದು. ಒಬ್ಬ ಪ್ರಜ್ಞಾವಂತ ಮತದಾರರಾದಂತ, ಯುವ ಮತದಾರರಾದಂತ ನಾವೆಲ್ಲ ಯೋಚನೆ ಮಾಡಬೇಕಾದ್ರೆ ನಮ್ಮ ಕ್ಷೇತ್ರವನ್ನ, ನಮ್ಮ Mandya ಜಿಲ್ಲೆಯನ್ನ ಮುನ್ನಡೆಸುವಂತ ಶಕ್ತಿ ಅಂಬರೀಶ್ ಅವರಲ್ಲಿತ್ತು. ತದನಂತರ ಅವರ ಧರ್ಮಪತ್ನಿಯಾದಂತ ಸುಮಲತಾ ಅವ್ರಿಗಿದೆ. ಹಾಗಾಗಿ ನಾವು ಕುಟುಂಬ ರಾಜಕಾರಣಕ್ಕೆ ಬೆಂಬಲ ಕೊಡ್ದೇನೆ ದಕ್ಷವಾದಂತ ಮಹಿಳೆ ಈಗ ಮುನ್ನಡೆಸ್ತಾ ಇದ್ದಾರೆ ನಮ್ಮ ಜಿಲ್ಲೆನ ಅಂದ್ರೆ ನಮ್ಗೆ ಹೆಮ್ಮೆ. ನಾವು Mandya ಜಿಲ್ಲೆಯವರಾಗಿ ತುಂಬಾ ಹೆಮ್ಮೆ ಮಾಡಬೇಕಾದಂತ ಹಿಂಸೆ. ಹಾಗಾಗಿ ನಾವು ಸುಮಲತಾ ಅಂಬರೀಷ್ಗೆ ಸಪೋರ್ಟ್ ಮಾಡ್ತಾ ಇದೀವಿ.
Thank you. ಹೇಳೋಣ.
ನಮ್ಮ ಹೆಸರು ಹನುಮಂತು ಅಂತ ಹೇಳಿ.
ಇವಾಗ ಇವತ್ತಿನ ರಾಜಕೀಯ ಪರಿಸ್ಥಿತಿನಲ್ಲಿ ಹೇಳೋದಾದ್ರೆ, ಇವತ್ತು ಇಪ್ಪತ್ತ ನಾಲ್ಕು ವರ್ಷದಿಂದ ಮೂವತ್ತು ವರ್ಷದೊಳಗಿರುವಂತಹ ಯುವಕರಿಗೆ ಏನಪ್ಪಾ ಚಿಂತೆ ಅಂತಂದ್ರೆ, ನಾವು ಮದುವೆ ಆಗಿ ಮಕ್ಕಳಾಗಿ ಮಕ್ಕಳು ಮಾಡಿ ಮನೆ ಸಂಸಾರ ಮಾಡ್ಬೇಕು ಅನ್ನುವಂತ ಚಿಂತೆ ಇರುತ್ತೆ. ಅಂಥದ್ರಲ್ಲಿ ಇವತ್ತು ಅವ್ರನ್ನ ಈಗ ಪ್ರತಿಸ್ಪರ್ಧಿ ನಿಖಿಲ್ ಅವರು ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ವರ್ಷ ಮದುವೆ ಆಗಿ ಮ- ಸಂಸಾರ ಮಾಡೋದ್ ಬಿಟ್ಟು ಇಲ್ಲಿ Mandya ಜಿಲ್ಲೆ ಆಳ್ತೀನಿ ಅಂತಂದ್ರೆ ಅದಾಗುತ್ತಾ? ಸುಮಲತಾ ಅವರು ಮದುವೆನೂ ಆಗಿ ಮಕ್ಕಳು ಆಗಿ ಎಲ್ಲ ಆಗಿದೆ. ಅವ್ರಿಗೆ ಅವಕಾಶ ಕೊಟ್ಟು ಪ್ರಜ್ಞಾವಂತ ಮತದಾರರು, ಹಿರೀಕರು ಎಲ್ಲರೂ ಕೂಡ ಒಂದು ಗತ್ತಿದೆ. ಆ ಗತ್ತಿಗೆ ಬೆಲೆ ಸಿಗ್ಬೇಕಂತಂದ್ರೆ ಇಲ್ಲಿರುವಂತಹ ಜನಸಂಖ್ಯೆ ಇವತ್ತು Mandya ದ ಸ್ವಾಭಿಮಾನದಿಂದ ಎಲ್ಲರೂ ಸಂಪೂರ್ಣವಾಗಿ ಸುಮಲತಾ ಅವ್ರನ್ನ ಬೆಂಬಲಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಎಸ್, ಏನ್ ಹೇಳ್ತೀರಾ ಸರ್? ಹೆಸರು?
ಏನ್ ಹೇಳ ಸರ್, ನಾರಾಯಣ ಅಂತ.
ನಾರಾಯಣ ಅವರ, ಯಾರಿಗೆ ಬೆಂಬಲ ನಿಮ್ಮ ಕ್ಷೇತ್ರದಲ್ಲಿ, Mandya ಕ್ಷೇತ್ರದಲ್ಲಿ?
ಸುಮಲತಾ ಅವ್ರಿಗೆ.
ಸುಮಲತಾ ಅವ್ರಿಗೆ. ಯಾಕಾಗಿ
ಯಾಕಾಗಿ ಅಂದ್ರೆ ಅವರು Mandya ದ ಗಂಡು, Mandya ದ ಹೆಣ್ಣು. ಈ Mandya ದ ಹೆಣ್ಣಿಗೆ ಓಟ್ ಹಾಕ್ತೀನಿ, ಯಾರಿಗೆ ಹಾಕೋಣ? ಯಾವ್ದೋ ಹಾಸನಿಂದ ಬಂದಿರೋರಿಗೆಲ್ಲ ಓಟ್ ಹಾಕ್ತಾರೆ. Mandya ಜನಗಳಿಗೆ ಏನ್ ಬೆಲೆ ಉಳಿಯಿತು? ಶಮಾಸ್.
ಸುಮಲತಾಕನ್ಗೆ ಅಂಬರೀಷ್ನ ಅಭಿಮಾನಿ.
ಯಾಕಾಗಿ ಸರ್? ಅಂಬರೀಶ್ ಅವರ ಅಭಿಮಾನಿ. ಓಕೆ, ಪ್ರಚಾರಕ್ಕೆಲ್ಲ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು ಅಂತಿದ್ದೀರಾ?
ಓಡಾಡ್ತೀವಿ, ಪ್ರಚಾರಕ್ಕೆ ಕರೆದ್ರೆ ಎಲ್ಲೇ ಕರೆದ್ರು ಹೋಯ್ತೀವಿ.
ದರ್ಶನ್ ಅವ್ರ ಮನೆ ಮೇಲೆ ಇವತ್ತು ಕಲ್ಲೆಸ್ಬಿಟ್ಟು ಹೋಗಿದ್ದಾರೆ ಅಂತ ಯಾರೋ ಒಬ್ರು ದುಷ್ಕರ್ಮಿ,
ಹೆಸರು ಏನು ಆಗುವುದಿಲ್ಲ. ದರ್ಶನ್ ಅವ್ರ ಮಂತ್ ಒಳ್ಳೇದೆ, ಅವ್ರು ಹಳ್ಳವ ಅವರೇ ತೋಡ್ಕತ್ತವ್ರ. ದರ್ಶನ್ ಮನೆ ಮೇಲೆ ಕಲ್ಲೆಸ್ತಿ ರಾಜಕೀಯ ಉದ್ದೇಶದಿಂದಲೇ ಮಾಡ್ತಾ ಇರೋದು ಅವ್ರು.
ರಾಜಕೀಯ ಉದ್ದೇಶ ಅಂತ ಹೇಳ್ತಾರೆ.
ಅವ್ರ ಹಳ್ಳನ ಅವರೇ ತೋಡ್ಕತ್ತವ್ರೆ, ಅದ್ರಲ್ಲಿ ಎರಡು ಮಾತಿಲ್ಲ. ಅವ್ರು ಆಡಿದ್ಕ ಅವ್ನ ಸುಮಾರು ತಕ್ಕ ಗೆದ್ದೆ ಗೆಲ್ತಾಳೆ. ಅವ್ರು ತೋರಿಸ್ತವ್ರೆ, ತೋರಿಸ್ಲಿ, ಅದು ಜನನೇ ತೋರಿಸ್ತಾರ ಅವ್ರಿಗೆ.
ಮುಂದೆ ಬರೋಣ, ಬರೋಣ ಮುಂದೆ ಹೇಳೋಣ. ಸರ್, ಹೆಸರು ನಿಮ್ದು?
ಹ್ಞೂ ಕೆ ರಾಮಚಂದ್ರಗೌಡ ಅಂತ ಹೇಳ್ಬಿಟ್ಟು ಕಣಪ್ಪ.
ನಿಮ್ಮ ಹೆಸರು? ಸರ್, ನಿಮ್ಮ Mandya ಜಿಲ್ಲೆ ಕ್ಷೇತ್ರಕ್ಕೆ ಯಾರನ್ನ ಸಂಸದರಾಗಬೇಕು ಅಂತ ಬಯಸ್ತಾರೆ ಎಂ ಪಿ ಆಗಿ?
Mandya ಜಿಲ್ಲೆ ಮತದಾರ ಬಂದು ಸಮಸ್ತ ಮತದಾರ ಬಂಧುಗಳು, Mandya ಜಿಲ್ಲೆಯ ಯಾರು ಅಭ್ಯರ್ಥಿ ಇದ್ದಾರೆ ನ್ಯಾಯ ಪರವಾಗಿ ಅನ್ಯಾಯದ ವಿರುದ್ಧವಾಗಿ ಮತ ಚಲಾವಣೆ ಮಾಡ್ತಾರೆ ಅಂತ ನನ್ನ ಆಶಾಭಾವನೆ.
ಈಗ ಇಲ್ಲಿ ಹಂಗಾರೆ ನ್ಯಾಯ ಪರವಾಗಿ ಅನ್ಯಾಯದ ವಿರುದ್ಧವಾಗಿ ಯಾರಿರ್ಬೋದು ಅಂತ ಹೇಳ್ತೀರಾ ಹಾಗಾದ್ರೆ ಇಲ್ಲಿ?
ನ್ಯಾಯ ಪರವಾಗಿ ಯಾವ ಸ್ಥಳೀಯ ಸ್ಥಳೀಯ ಪ್ರತಿಭೆಗೆ ನಮ್ಮ ಬೆಂಬಲ.
ಸ್ಥಳೀಯ ಪ್ರತಿನಿಧಿಗಳಿಗೆ ನಿಮ್ಮ ಬೆಂಬಲ.
ಎಸ್, ಹಂಡ್ರೆಡ್ ಪರ್ಸೆಂಟ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಪ್ರೇಮ್ ಕುಮಾರ್ ಅಂತ. ನಾವು ಅಂಬರೀಷ್ ಅಭಿಮಾನಿಗಳೇ. ಆದ್ರೂ ಅಭಿಮಾನಕ್ಕಿಂತ ಅಭಿವೃದ್ಧಿ ಮುಖ್ಯ. ಅಭಿಮಾನಕ್ಕಿಂತ ಅಭಿವೃದ್ಧಿ ಮುಖ್ಯ ಆದ್ರಿಂದ ನಾವು ಕುಮಾರಸ್ವಾಮಿ ಅವರು ಅಭಿವೃದ್ಧಿ ಮಾಡೋಕ್ಕೆ Mandya ಜಿಲ್ಲೆಯ ಬಹುಪೂರಕವಾಗಿದ್ದಾರೆ, ಬೆಂಬಲ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಬೆಂಬಲ ಮತ್ತು ಇದು ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್, ಅಭಿಮಾನಕ್ಕಿಂತ ಅಭಿವೃದ್ಧಿ ಮುಖ್ಯ, ಹಾಗಾಗಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಮ್ಮ ಬೆಂಬಲ ಅಂತ ಹೇಳಿದ್ರು. ಸರ್, ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವರ ಕಾರ್ ಮೇಲೆ ಅಟ್ಯಾಕ್ ಆಗಿದೆ, ಅಂದ್ರೆ ಕಲ್ಲು ತೂರಾಟ ನಡೀತಿದೆ ದುಷ್ಕರ್ಮಿಗಳಿಂದ ಅಲ್ಲೂ ಕೂಡ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದು ಯಾರೋ ಕಿಡಿಗೇಡಿಗಳು ಮಾಡ್ಬೋದು, ದರ್ಶನ್ ಮನೆ ಮೇಲೂ ಮಾಡಿದ್ದಾರೆ, ಅವ್ರಿಗೂ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರು ಟೀಕೆ ಮಾಡೋಂಗಿಲ್ಲ. ಅದು ವೈಯಕ್ತಿಕ, ಅದು ಪರ್ಸನಲ್ ಯಾರು ಕಿಡಿಗೇಡಿಗಳು ಮಾಡಿರ್ತಾರೆ. ಇವ್ರು ನಾವು ಏನು ಮತ ಕೇಳಬೇಕು, ಮತ ಕೇಳ್ತಾರೆ ಅವರು ಅಷ್ಟೇ. ಅದಕ್ಕೆ ಬಿಡ ಕಿಡಿಗೇಡದ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ.
ಏನ್ ಹೇಳಕ್ಕಾಗಲ್ಲ.
ಸರ್ ತಮ್ಮ ಹೆಸರು?
ಸಿದ್ದೇಗೌಡ.
ಸಿದ್ದೇಗೌಡವರು. ಸೈಡ್ ಬನ್ನಿ ಸರ್, ಸ್ವಲ್ಪ ಕಂಡ್ಲಿವರು. ಆ ಸಿದ್ದೇಗೌಡ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಬೆಂಬಲ? Sumalatha Ambareesh ಅವ್ರಿಗ ಅಥವಾ Nikhil Kumaraswamy ಅವ್ರಿಗೆ?
ಸುಮಲತನ್ಗೆ.
ಸುಮಲತಾ ಅವ್ರಿಗೆ. ಯಾಕೆ?
ಯಾಕೆ ನಮ್ಮ ಸಲಿತ ಅವರೇ ನಮ್ಮ ಇದಕ್ಕೆ ಹಾಕ್ಬೇಕು ಅಂತ,
ಆ, ನಿಮ್ಮ ಸ್ಥಳೀಯರವರು ಅದಕ್ಕೆ ಅಂತನಾ?
ಅದಕ್ಕೆ ಅಂತ.
ಓಕೆ ಸರ್, ಮುಂದೆ ಬನ್ನಿ. ಅಯ್ಯೋ ನಾಚ್ಕಂತಾರೆ ಸರ್, ಮುಂದೆ ಬನ್ನಿ ನೀವು.
ನನ್ನ ಹೆಸರು ರಾಘವೇಂದ್ರ ಅಂತೇಳಿ.
ರಾಘವೇಂದ್ರ.
ಅವರು ನಮ್ಮ Mandya ಜಿಲ್ಲೆಯವರಾದ್ರಿಂದ ಅದರಿಂದ ದೊಡ್ಡಸನಕೆರೆಯವರಾಗಿದ್ರಿಂದ ನಮ್ಮ Mandya ಜಿಲ್ಲೆಯವರು ಅವರೇ ಬರಬೇಕು ಅಂತ ನಮ್ಗೆ ಆಸೆ. ನಮ್ಮ ಅಂಬಿ ಅಭಿಮಾನಿಗಳು ನಾವು, ಅದರಿಂದ ಅವರೇ ಬರಬೇಕು. ಸುಮಲತಾನೇ ನಮಗೆ ವಿನ್ ಆಗ್ಬೇಕು. ನಾವು ಇಂಡಿಪೆಂಡೆಂಟು, ಸುಮಲತಾನು ಇಂಡಿಪೆಂಡೆಂಟು, ಹಾಗಾಗಿ ಅವರೇ ಬರಬೇಕು ಅಂತ ನಾವು ಕೇಳ್ಕೊತೀವಿ.
ಯಾರಣ್ಣ ಬಾರಣ ಈ ಕಡೆ, ಬಾರಣ ಈ ಕಡೆ ಹೇಳೋಣ. ಏನಣ್ಣ ಹೆಸರು?
ನಾಗರಾಜು ಅಂತ.
ನಾಗರಾಜ್ ಅವರೇ, ನಿಮ್ಮ ಬೆಂಬಲ ಯಾರಿಗೆ? ಸುಮಲತಾ ಅವ್ರಿಗೆ, ನಿಖಿಲ್ ಅವ್ರಿಗೆ?
Nikhil Kumaraswamy ಅವ್ರಿಗೆ.
Nikhil Kumaraswamy ಅವ್ರಿಗೆ. ಯಾಕೆ ಸರ್?
ಈ Mandya ಜಿಲ್ಲೆ ಅಭಿವೃದ್ಧಿಗೋಸ್ಕರ ನಿಖಿಲ್ ಕುಮಾರಸ್ವಾಮಿಗೆ ಮಾಡ್ತಾ ಇದೀವಿ ನಾವು.
Mandya ಜಿಲ್ಲೆ ಅಭಿವೃದ್ಧಿಗೋಸ್ಕರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಸರ್, ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವ್ರ ಕಾರ್ ಮೇಲೆ ಮತ್ತೆ ಅವ್ರ ಜೊತೆ ಇದ್ದವ್ರ ಕಾರ್ ಮೇಲೆ ಕಲ್ಲು ತೂರಾಟ ನಡೆದೈತೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಯಾರೋ ಬೇಕು ಅಂತ ಮಾಡಿದ್ದಾರೆ, ಅದು ಅನುಭವಿಸ್ತಾರೆ ಅವರು, ಅದಕ್ಕೇನು ಇದು ಮಾಡೋಲ್ಲ ನಾವು.
ಇದು ರಾಜಕೀಯ ಪ್ರೇರಿತ ದಾಳಿ ಅಂತ ಹೇಳ್ತೀರಾ ಹಾಗಾದ್ರೆ?
ಹಾ ರಾಜಕೀಯ ಇದು.
ಇದು ರಾಜಕೀಯ. ಬನ್ನಿ ಸರ್ ಈ ಕಡೆ, ಬನ್ನಿ ಸರ್ ಈ ಕಡೆ, ಬೆಳಕು ಕಾಣುತ್ತೆ, ಬನ್ನಿ ಸರ್. ಹೇಳಿ ಸರ್, ನಿಮ್ಮ ಹೆಸರು?
ವೇಣುಗೋಪಾಲ್ ಅಂತ.
ಹಾ ಹೇಳಿ ಸರ್, ಯಾರಿಗೆ ಸರ್ ಬೆಂಬಲ ನಿಮ್ದಿಲ್ಲಿ?
ಸುಮಲತಾ ಅವ್ರಿಗೆ. ಇಲ್ಲಿರೋರು ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರೆ, ಆಯ್ತಾ? ಅದ್ ಏನು ಅಂದ್ರೆ ಎಲ್ಲಾರ್ಗೂನು ಇಲ್ಲಿ ಈ ಸ್ಥಳೀಯವಾಗಿ ಇವರು ಯಾರು ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆಗಿದ್ದಾರೆ ಈಗ, ಅವರಿಂದ ಏನೇ ಸವಲತ್ತುಗಳು ಸರಿಯಾಗಿ ಸಿಗ್ತಾ ಇಲ್ಲ. ಬಟ್ ಸುಮಲತಂಗೆ ಯಾಕೆ ವೋಟ್ ಮಾಡ್ಬೇಕು ಅಂದ್ರೆ, ಅಂಬರೀಷ್ ಅವ್ರು ಬದುಕಿದಾಗ ಇಲ್ಲಿ ಲೋಕಲ್ ಜನ ಯಾರೇ ಹೋದ್ರು ಆನ್ the spot ಏನೇ ಪ್ರಾಬ್ಲಮ್ ಇದ್ರು ಕ್ಲಿಯರ್ ಮಾಡ್ಕೊಡ್ತಿದ್ರು, ಅದೊಂದು ಉದ್ದೇಶ. ಇವಾಗ ಬೇರೆ ಮಿನಿಸ್ಟರ್ ಹತ್ರ ಹೋದ್ರೆ ನಾಳೆ ಬನ್ನಿ, ನಾಳೆ ಬನ್ನಿ, ಇನ್ನೊಂದು ವಾರ ಬಿಟ್ಕೊ ಬನ್ನಿ ಅಂತ ಹೇಳ್ತಾರೆ, ಅದೊಂದು. ಬಟ್ ಇಲ್ಲಿ ಜನಗಳಿಗೆ ಬೇ ಅಭಿಮಾನಗಳಿರೋದು ನಮ್ ಲೋಕಲ್ಲು ಅದು ಇದು ಅಂತ ಹೇಳ್ತಾರೆ, ಅದು ಒಪ್ಕೋತೀನಿ, ತುಂಬಾ ಒಳ್ಳೇದದು. ಇಷ್ಟನ್ನು ನಾನು ಹೇಳ್ತಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟು ಎಲ್ಲ ಸುಮಲತಂಗೆ ವೋಟ್ ಮಾಡ್ತಾರೆ. ಈಗ ಕಲ್ಲು ತೂರಾಟ ನಡೆದಿರ್ಬೋದು, ಜೆ ಡಿ ಎಸ್ ಅಭಿಮಾನಿಗಳು ಸಹ ಇವ್ರ ಮೇಲೆ ತೂರಾಟ ಮಾಡಿರ್ತಾರೆ, ಇವು ಸುಮಲತನ ಅಭಿಮಾನಿಗಳು ಸಹ ಅಂಬರೀಷ್ ಅಣ್ಣನ ಅಭಿಮಾನಿಗಳು ಸಹ ಇವ್ರ ಮೇಲೆ ತೂರಾಟ ಮಾಡಿರ್ತಾರೆ.
ಏ ಕನ್ಫರ್ಮ್ ಆಗಿ ಹೇಳ್ತೀರಾ ಸರ್?
ಅದು ಕನ್ಫರ್ಮ್ ಆಗಿ ಅಲ್ಲ ಅಲ್ಲ ಎಲೆಕ್ಷನ್ ಅಂದ್ಮೇಲೆ ಸಹಜವಾಗಿ ನಡೆದೇ ನಡೀತದೆ.
ಅವ್ರವ್ರ
ಅಭಿಮಾನಿಗಳೇ ಮಾಡೋದು ಇದನ್ನ, ಅವರು ಯಾರು ಮಾಡಿಸ್ಬೋದು ಮುಡೋದು ಅವೆಲ್ಲ ನಡೆಯಲ್ಲ. ಇಲ್ಲಿ ಪೈಪೋಟಿ ಅಷ್ಟೇ. ಇದು ಯಾರು ಗೆಲ್ತಾರೆ, ಈಗ ನಾವು ಜನಗಳು ಗುದ್ದಾಡ್ತೀವಿ, ನಿಷ್ಠುರ ಆಗ್ತೀವಿ. ಅವರು ಒಂದು ಅವ್ರು ಯಾವ್ದೇ ಪಕ್ಷಕ್ಕೂ ಹೋಗ್ಲಿಲ್ಲ, ವೈಯಕ್ತಿಕವಾಗಿ ಒಂದ್ ಪಕ್ಷದಲ್ಲಿ ನಿಂತ್ಕೋತಿದ್ದಾರೆ. ಈಗ ಜೆ ಡಿ ಎಸ್ಗೂ ಹೋಗ್ಲಿಲ್ಲ, ಕಾಂಗ್ರೆಸ್ಗೂ ಹೋಗ್ಲಿಲ್ಲ, ಬಿಜೆಪಿಗೂ ಹೋಗ್ಲಿಲ್ಲ. ಸೊ ಏನಂದ್ರೆ ಇಲ್ಲಿ ಎಲ್ಲಾ ಪ್ರತಿ ಇವರು ಸ್ಪರ್ಧಿಗಳು ಒಂದು ಆಟ ಇದ್ದಂಗೆ, ಇದು ಗೇಮ್ ಇದ್ದಂಗೆ, ಯಾರು ಗೆದ್ದಿ ಆಡಳಿತ ಮಾಡ್ತಾರೆ, ಯಾರು ಜನ ಬೆಂಬಲ ಕೊಡ್ತಾರೆ ಅಂತ್ಯವ್ರಿಗೆ ಮಾತ್ರ ಇದು ಆಡಳಿತ. ಅದು ಮೇನ್ ಉದ್ದೇಶ ಅಂದ್ರೆ ಅವರು ನಿಖಿಲ್ ಅವ್ರನ್ನ ನಿಲ್ಸುವಂತ ಅವಶ್ಯಕತೆ ಇರ್ಲಿಲ್ಲ. ಸೊ ಇಲ್ಲಿ ಲೋಕಲ್ ಅಲ್ಲಿ M L A M L A ಮಗುನು ನಿಲ್ಸಿದ್ರು. So ಇಲ್ಲೊಬ್ಬ ನಮ್ಮ ಲೋಕಲ್ ಅವರ ಎದುರುಗಡೆ ಸೋತ್ರು, ಅದೊಂದು ಕಾರಣ ಸಾಕು.
ಬೇರೆಯವರು ಗೆಲ್ತಾರೆ ಅನ್ನೋ ಉದ್ದೇಶಕ್ಕೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಗೆಲ್ತಾರೆ ಅನ್ನೋ ಉದ್ದೇಶಕ್ಕೆ ನಮ್ಮ ಲೋಕಲ್ ಜನಗಳು ಗೆಲ್ತಾರೆ ಅನ್ನೋದು ತೋರ್ಸ್ಬೇಕು. ಇನ್ನೊಂದ್ಸಲ ಒಳ್ಳೆ ಕಾರ್ಯಗಳು ಮಾಡ್ತಾರೆ ಬಿಡ್ತಾರೆ ಅನ್ನೋದು ತೋರ್ಸ್ಬೇಕು. ಎಲ್ಲಾ ವ್ಯಕ್ತಿಗಳು ಅವಾಗ್ಲೂ ಅಷ್ಟೇ, ಜೆ ಡಿ ಎಸ್ ಕಾರ್ಯಕರ್ತರು ಸಹ ಅವಾಗ ಇವ್ರಿಗೆ ವೋಟ್ ಮಾಡಿ ಗೆಲ್ಸಿದ್ದಾರೆ. ನಮ್ಮ ಜನ ನಮಗ್ ಬೇಕಿವ್ರು, ದೂರದವ್ರು ಬೇಡ ಅಂತ. ಆಯ್ತಾ? ಇಲ್ಲಿರೋರ್ಗೆ ಫಸ್ಟು ಪ್ರಾಧ್ಯತೆಗಳು ಕೊಡ್ತೀವಿ.
ಇಲ್ಲಿ ಇರೋರ್ಗೆ ಮೊದಲ ಪ್ರಾಧಾನ್ಯತೆ ಅಂತ ಹೇಳಿದ್ರು. ಬನ್ನಿ ಸರ್, ಮುಂದೆ ಬನ್ನಿ ಸರ್. ಸರ್ ನೀವು ಕ್ಯಾಮ್ರಾ ಕಾಣ್ಬೇಕಾ ಬೇಡ ಹೇಳಿ, ಸ್ವಲ್ಪ ಕತ್ಲೆ ಬಿಟ್ರೆ ತಾನೆ ಕಾಣೋದು. ಬನ್ನಿ ಸರ್, ಈ ಕಡೆ ಜಾಗ ಬಿಟ್ಟು ಮಾತಾಡೋಣ. ಹೇಳಿ ಸರ್ ಹೆಸರು. ಸರ್ ಹೇಳಿ ಸರ್,
ನಮ್ಮ ಹೆಸರು ಕೃಷ್ಣ ಅಂದ್ಬಿಟ್ಟು.
ಯಾರಿಗೆ ಸರ್ ಬೆಂಬಲ?
ಸುಮಲತಾ.
ಸುಮಲತಾ ಅವ್ರಿಗೆ. ಯಾಕೆ ಸರ್?
ಸುಮಲತಾ ಅಂತಂದ್ರೆ ನಮ್ಮ Mandya ಜಿಲ್ಲೆನಲ್ಲಿ ಎಂ ಪಿಗೆ ಯಾರು ತಾಕತ್ತಿರೋರು ಗಂಡಸ್ರೇ ಇಲ್ವಾ, ಬೇಕಾದಷ್ಟು ಜನ ಅವ್ರ. ಸುಮಲತಾ ಒಬ್ಬ Mandya ಜಿಲ್ಲೆಗೆ ಇಳಿನಿಲ್ಲ ಅಂದಿದ್ರೆ Mandya ಈ ಟಿವಿನಲ್ಲಿ ಅಲ್ಲಿ ಯಾವುದೇ ಅಲ್ಲಿ ಸದ್ಯ ಇಲ್ಲ, ಎಲ್ಲ ಎಲ್ಲ ಬತ್ತಿರ್ನೇ ಇಲ್ಲ, ಎಲ್ಲ ತಿಕಾಬಾಯಿ ಮುಚ್ಕೆ ಇರುವಂಗ ಆಗೋದು. ಇವಾಗ ಅವ್ರು ಬಂದಿರೋದಕ್ಕೆ Mandya ತಾಕತ್ತೇನು ಅಂತ ನಮ್ಮ ಅಭಿಮಾನಿಗಳೇ ತೋರ್ತಾರೆ, ಅಂಬರೀಷ್ ಅಭಿಮಾನಿಗಳು ಇವ್ರ ತಾಕತ್ತೇನು ಅಂತ. ಇನ್ಯಾರು ಇರ್ಲಿಲ್ವಾ? ಇನ್ಯಾರು ಇರ್ಲಿಲ್ವಾ ಅವ್ರಿಗೆ? Mandya ದಲ್ಲಿ ಎಂತೆಂತ ಗಣ್ಯ ವ್ಯಕ್ತಿಗಳಿದ್ದಾರೋ, ಎಂತೆಂತ ಗಣ್ಯ ವ್ಯಕ್ತಿಗಳಿದ್ದಾರೋ, ಇವರೇ ಇದ್ದಾರ. ಹಾಸನ ಜಿಲ್ಲೆಯಿಂದ ಮೀಸೆ ಮೇಲೆ ಮಖದ ಮೇಲೆ ಮೀಸೆ ಇಲ್ಲ, ಆ ಹುಡುಗನ ಹತ್ರ ಹೋಗ್ಬಿಟ್ಟು ಅಣ್ಣ ಅಂತ ನಿಂತ್ಕೊಂಡ Mandya ಜಿಲ್ಲೆ ಜನ ಅಕ್ಕ ಅನ್ನೋದು ಬಿಟ್ಬಿಟ್ಟು ನಮ್ಗಿಂತ ಕೆಳಗ್ ಮಾಡ್ತಾನೋ ಅಣ್ಣ ಅಂತ ನಿಂತ್ಕವ. ಸುಮಲತನ್ಗೆ ನಮ್ಮ ಓಟು.
ಸರ್ ದರ್ಶನ್ ಅವ್ರ ಮನೆ ಮೇಲೆ ಇವತ್ತು ಕಲ್ಲೆಸ್ತವ್ರೆ, ನೆನಪು ಗೊತ್ತಿರ್ಬೋದು ನಿಮ್ಗೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ನಮ್ಗೆ ಗೊತ್ತಿರ್ಲಿಲ್ಲ. ಅವರು ರಾತ್ರಿ ಹೊತ್ತು ಮೂರ್ ಗಂಟೆ ರಾತ್ರಿಯಲ್ಲಿ ದರ್ಶನ್ ಹೊರಗಡೆ ಫಿಲಂ ಶೂಟಿಂಗ್ ಹೋಗಿರ್ಬೇಕಾದ್ರೆ ಬೆಂಗಳೂರಲ್ಲಿ ಇತ್ಕೊಂಡು ಯಾವ್ದೋ ಒಂದ್ ನಾಲ್ಕು ಜನ ಹುಡುಗರ ಕಲ್ ವರ್ಷಿರ್ಬೋದು, ಎದುರುಗಡೆ ಬಂದು ತಾಕತ್ತಾಗಿ ಹೊಡಿಬೇಕಲ್ಲ.
ಅಂದ್ರೆ ರಾಜಕೀಯ ಅಂತ ಕನ್ಫರ್ಮ್ ಆಗಿ ಹೇಳ್ತೀರಾ ಇದನ್ನ ಹಾಗಾದ್ರೆ ಇದನ್ನ?
ಇದು ರಾಜಕೀಯನೇ ಆಗ್ಬೋದು, ರಾಜಕೀಯ ಇಲ್ದೇನೆ ಇರ್ಬೋದು, ಅವ್ರು ಯಾರು ಅಂತ ನಮಗ್ ಗೊತ್ತಿಲ್ವಲ್ಲ. ಈಗ ನೈಟ್ ಮಾಡಿರುವಂತ ಕೆಲಸ ಈಗ ಯಾರು ಮಾಡೋರಿ ಅಂತ ಅನ್ನೋದು ಬೇಕಲ್ಲ, ಆ ತಾಕತ್ ತೋರ್ಸ್ಕೋಬೇಕಲ್ಲ ಅವರು, ನಾವೇ ಮಾಡಿದ್ವು ಅಂತ. ಆಗ ತಾಕತ್ ನಮ್ ತೋರುದೇನು ಅದೇ ಅಂತ.
ಎಸ್, Mandya ದವರು ಹಾ ಎಲ್ಲೊಬ್ರು ಇದ್ದಾರೆ ಸರ್. ನಮಸ್ಕಾರ ಸರ್, ಹೆಸರು ನಿಮ್ದು?
ನಮಸ್ತೆ, ಪ್ರಮೋದ್ ಅಂತ ಹೇಳ್ಬಿಟ್ಟು
ಮಾತಾಡ್ಸೋಣ ಅವ್ರನ್ನ, ಹೇಳಿ ಸರ್.
ಪ್ರಮೋದ್ ಅಂತ ಹೇಳ್ಬಿಟ್ಟು ಇವತ್ತಿನ ನಮ್ಮ ಪ್ರಶ್ನೆ ಏನಂತಂದ್ರೆ Mandya ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ. ಏನ್ರಪ್ಪ, ನಮ್ಮ ಸ್ವಾಭಿಮಾನ ಬಿಟ್ರೆ ನಮ್ಗೆ ಇನ್ಯಾವ ಪಕ್ಷನೂ ಬೇಕಾಗಿಲ್ಲ. ನಮ್ಗೆ ನಮ್ಮವರು ನಮಗ್ ಬೇಕು, ನಮ್ತನ ಉಳ್ಸ್ಕೊಳಕ್ಕೆ, ನಮ್ ಸ್ವಾಭಿಮಾನ ಉಳ್ಸ್ಕೊಳಕ್ಕೆ ಇವತ್ತು ನಾವು ಹೋರಾಟ ಮಾಡ್ತೀವಿ. ಸುಮಾರು ಎರಡು ಲಕ್ಷ ಲೀಡಿಂದ ಸುಮಲತಾ ಮೇಡಮ್ನ ಗೆಲ್ಸ್ಕೊಡ್ತೀವಿ. ಅದಂತೂ ಸತ್ಯ ಸತ್ಯ ಸತ್ಯ, ಸರಿನಾ? ಯಾರೇನೇ ಮಾಡಿದ್ರು ಸಹ ಇಲ್ಲಿ ಯಾರೇನೇ ಮಾಡಿದ್ರು ಸಹ ಏನ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಸುಮಲತಾ ಮೇಡಮ್ನ ನಾವು ಗೆಲ್ಸ್ತೀವಿ, ನಮ್ಮ ಸ್ವಾಭಿಮಾನ ನಾವು ಉಳಿಸ್ಕೋತೀವಿ, ನಮ್ಮ Mandya ಜಿಲ್ಲೆ ಸ್ವಾಭಿಮಾನ ಎತ್ತಿಡಿತೀವಿ ಅಷ್ಟೇ. ಇಷ್ಟು ಹೇಳಿ ನಾನು ಸುಮಲತಾ ಅವ್ರಿಗೆ ನಮ್ಮೆಲ್ಲರ ಬೆಂಬಲವನ್ನ ಈ ಮೂಲಕ ತಿಳಿಸ್ತಾ ಇದೀವಿ ಸರ್.
ಎಸ್, ಬಾರಣ ಮುಂದೆ ಆತ್ರ ಹೋಗ್ಬಿಡು ಬಂದ್ರೆ ಹೇಳೋಣ. ಯಾರ್ಕಣ ಬೆಂಬಲ?
ನಾವು ರಮೇಶ್ ಅಂದ್ಬಿಟ್ಟು ಸುಮಲತಕ.
ಯಾಕಣ?
ಯಾಕೆಂದ್ರೆ ಅವರು ಆಗಿನಿಂದ ಅಂಬರೀಷ್ ಅಣ್ಣ ಅಂತಂದ್ಮೇಲೆ ಫೇಮಸ್ ಕಬ್ನ Mandya ದಲ್ಲಿ, Mandya ಡಿಸ್ಟ್ರಿಕ್ಟ್ ಅಲ್ಲಿ. Mandya Mandya ದ ಗಂಟು ಅಂತಂದ್ರೆ ರೇಬಲ್ ಸ್ಟಾರ್ ಅಂಬರೀಷ್. ಅಂಬರೀಷ್ ಅಂತಂದ್ಮೇಲೆ ಅಂಬರೀಷ್ ಅಕ್ಕನ್ ಗೆಲ್ಸಿಲ್ಲ ಅಂದ್ಮೇಲೆ ಇನ್ನು ಯಾಕೆ ಬರ್ಬೇಕು? ಯಾಕೆಂದ್ರೆ ಅಣ್ಣ ಅಣ್ಣ ಅಂದ್ಮೇಲೆ Mandya ದ ಗಂಟು ಅಂತಂದ್ಮೇಲೆ ಎಲ್ಲ ಗೆಲ್ಸಿದ್ರೇನೆ ಅಣ್ಣ. ಅಕ್ಕನ್ಗೆ ಖಂಡಿತ ಎಲ್ಲ ಎಂಕರೇಜ್ ಕೊಡಿ ಅಂತ ನಾವು ಕೇಳ್ಕೊಳ್ತೀವಿ ಅಷ್ಟೇ.
ಬರೋಣ, ಮುಂದೆ ಬರೋಣ. ಏನಣ್ಣ?
ಅಣ್ಣ, ನಮ್ಮ ನಮ್ಮ ಮನೆ ಸೊಸೆ, ನಮ್ಮ ಮನೆ ಗೌಡ್ತಿಗೋಸ್ಕರ ನಾವು ಓಟ್ ಹಾಕ್ತೀವಿ ಹೊರತು ಬೇರೆಯವ್ರಿಗೆ, ಹಾಸನದವ್ರಿಗೆ, ಹಾಸನದವರು ಮಾರ್ವಾಡಿಗಳ ತರ ಬಂದು Mandya ನ ಅಡ ಇಟ್ಕೊಳ್ತಾ ಇದಾರೆ, ಅದನ್ನ ನಾವು ಖಂಡಿಸ್ತೀವಿ. ಆ, Mandya ದವ್ರಿಗೆ ನಾವು ಐದು ವರ್ಷ ಯಾವುದೇ ಕಾರಣಕ್ಕೂ ಅಡ ಇಡುದಿಲ್ಲ. ನಮ್ಮನೆ ಸೊಸೆ ನಮ್ಮನೆ ಓಟ್ ಹಾಕಿ ಎರಡು ಲಕ್ಷ ಲೀಡಿಂಗ್ ಅಲ್ಲಿ ಗೆಲ್ಸೋದಂತೂ ಕಡಖಂಡಿತ. ರೆಬಲ್ ಸ್ಟಾರ್ ಅಂಬರೀಶ್ ಅವರ ಅಭಿಮಾನಿಗಳಾಗಿ ಆ, ಸುಮಲತಾಕ್ ಒಂದು ಗೆಲುವು ಖಚಿತ, ಸುಮಲತಾ ಅವ್ರ ಗೆಲ್ಸೇ ಗೆಲ್ಸ್ತೀವಿ ಅಂತ ನಾನು ಈ ಮೂಲಕ ಹೇಳ್ಕ ಇಷ್ಟಪಡ್ತೀನಿ.
ಬನ್ನಿ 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 ಸರ್, ಹಂಗೆ ಸ್ವಲ್ಪ ಬೆಳಕು ಬಿಟ್ರೆ ಎಲ್ಲಾನು ಕವರ್ ಮಾಡ್ಕೊಬೋದು ಸ್ವಲ್ಪ ಸರ್. ಬನ್ನಿ ಸರ್, ಹಂಗೇನೆ ಬನ್ನಿ ಬನ್ನಿ, ಮುಂದೆ ಬನ್ನಿ. ಎಸ್, ಕ್ರೌಡ್ ಕೂಡ ತುಂಬಾ ಇದೆ ಸರ್, ಹೇಳಿ ಸರ್.
ಹಲೋ, ನಮಸ್ಕಾರ. ನಾನು ಮಧು ವಿನ್ಯಾಸ್ ಅಂತ. ನಾನು ಫಸ್ಟ್ ಟೈಮ್ ವೋಟರ್. ನಾವು ಫಸ್ಟ್ ಟೈಮ್ ವೋಟರ್ ಆಗಿರೋ ಕಾರಣದಿಂದ ಯಾವ ಪಕ್ಷನೂ ನೋಡಲ್ಲ, ಯಾವ ಪಕ್ಷನೂ ನೋಡಲ್ಲ. ನಾವು ಸುಮಲತಾ ಅವ್ರಿಗೆ ವೋಟ್ ಮಾಡೋದು ಪಕ್ಕ, ಇದು ಪಕ್ಕ ಮಾತ್ರ. ಜೆ ಡಿ ಎಸ್ಗಾಗ್ಲಿ, ಕಾಂಗ್ರೆಸ್ಗಾಗ್ಲಿ, ಬಿಜೆಪಿಗಾಗ್ಲಿ ನಾವು ವೋಟ್ ಮಾಡಲ್ಲ. ಸುಮಲತಂಗೆ ವೋಟ್ ಮಾಡೋದು. ನಾವು first first time voter. Youths ಎಲ್ಲ ಇಂಡಿಪೆಂಡೆಂಟ್ಗೆ ವೋಟ್ ಮಾಡಬೇಕು. ಪಕ್ಷ ನೋಡ್ ಹಾಕಿದ್ರೆ ನಮ್ ದೇಶ ಅದಕ್ಕೆ ಉದ್ಧಾರ ಆಗ್ತಾ ಇಲ್ಲ.
ಎಸ್, ಒಂದ್ ಒಂದ್ ಮಾತು, ಜೆ ಡಿ ಎಸ್ ಭದ್ರಕೋಟೆ Mandya, Sumalatha Ambareesh ಅವ್ರು ಏನಾದ್ರು ಸ್ಪರ್ಧೆ ಮಾಡದೆ ಇದ್ದಿದ್ರೆ ನಿಮ್ಮ ಬೆಂಬಲ ಯಾರಿಗಿರ್ತಿತ್ತು? ಫಸ್ಟ್ ಟೈಮ್ ವೋಟರ್ ಅಂತ ಹೇಳ್ತೀರಾ?
ನೋಟ.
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 ನೋಟ ಹಾಕ್ತಿದ್ರಂತೆ. ಎಸ್ ದಾದಾ ಹೇಳಿ, ಬನ್ನಿ ಬನ್ನಿ ಸರ್, ಮುಂದೆ ಬನ್ನಿ ಸರ್.
ಹೇಳಿ ಸರ್.
ಇದು ಹಿಂದೆ ನಿಂಕ ಬಿಟ್ರೆ ಹೇಳಿ ಸರ್, ಯಾರಿಗೆ ಸರ್ ಬೆಂಬಲ?
ನಮ್ದೆಲ್ಲ ಸುಮಲತಾ ಅವ್ರಿಗೆ ಬೆಂಬಲ ಸರ್.
ಸುಮಲತಾ ಅವ್ರಿಗೆ ಬೆಂಬಲ ಯಾಕಾಗಿ ಸರ್?
ಸರ್, ಅವರು ನಮ್ಮ Mandya ದ ಗಂಡು ಅಂಬರೀಶ್ ಅವರ ಧರ್ಮಪತ್ನಿ, ಆದ್ರಿಂದ ನಾವು ಅವ್ರಿಗೇನೆ ಓಟು ಈ ಸಲ ಮಾಡ್ತೀವಿ, ಅವ್ರಿಗೆ ಓಟು ಮಾಡ್ತೀವಿ.
ಆದ್ರಿಂದ ಅವರಿಗೆ ನಿಮ್ಮ ಆಯ್ತಾಯ್ತು, ಮಾತಾಡ್ದ ಮಾತಾಡ್ದ. ಯಾರಿಗೆ ಬೆಂಬಲ? Sumalatha ಅವ್ರಿಗೆ. ಆ ಬರ್ತೀವಿ ಬರ್ತೀವಿ, ಬಾರಣ ಮುಂದೆ ಬರೋಣ ಬರೋಣ. ಹೇಳಿ ಸರ್, ಯಾರಿಗೆ ಸರ್ ಬೆಂಬಲ?
ನಮ್ಗೆ ಈ ಸಾರಿ ಸುಮಲತಾ ಅವ್ರಿಗೆ ಮಾಡ್ತೀವಿ, ಅಂಬರೀಶ್ ಸುಮಲತಾ ಅವ್ರಿಗೆ.
ಅಂಬರೀಶ್ ಸುಮಲತಾ ಅವ್ರಿಗೆ ಮಾಡ್ತೀರಾ? Sumalatha Ambareesh ಅವ್ರಿಗೆ ಯಾಕೆ?
ಯಾಕೆ ಅಂತಂದ್ರೆ ನಮ್ಮ ಸ್ಥಳೀಯ ಕಾರ್ಯಕರ್ತರವರು, ನಮ್ಮ Mandya ಜಿಲ್ಲೆಯವರು, ನಮ್ಮ Mandya ಜಿಲ್ಲೆ ಸ್ವಾಭಿಮಾನಕ್ಕೋಸ್ಕರ ಅವ್ರಿಗೆ ಓಟ್ ಹಾಕ್ಬೇಕು. ನಮ್ಮ Mandya ಜಿಲ್ಲೆ ರಾಜಕೀಯ ಅಸ್ತಿತ್ವ ಉಳ್ಕೋಬೇಕು ಅಂತಂದ್ರೆ ನಾವು Mandya ಜನತೆ ಸ್ವಾಭಿಮಾನದವರಾದ್ರೆ ಈ ಸಾರಿ ಎಲೆಕ್ಷನ್ ಅಲ್ಲಿ ತೋರ್ಸ್ಬೇಕು. ನಾವ್ ಯಾರು Mandya ದವರು ಹಣಕ್ಕಾಗ್ಲಿ ಹೆಂಡಕ್ಕಾಗ್ಲಿ ಬೆಲೆ ಕೊಡುದಿಲ್ಲ, ಸ್ವಾಭಿಮಾನಕ್ಕೆ ಬೆಲೆ ಕೊಡ್ತೀವಿ ಅನ್ನೋದಾದ್ರೆ ಈ ಸಾರಿ ನಮ್ಮ ಸ್ವಾಭಿಮಾನನ ಉಳಿಸ್ಕೋಬೇಕು. ಅದರಿಂದ ನಾವು Mandya ಜಿಲ್ಲೆ ಜನ ಎಲ್ಲ Sumalatha Ambareesh ಅವ್ರಿಗೆ ಓಟ್ ಹಾಕ್ಬೇಕು ಅಂತ ನಾವು ಹೇಳ್ತೀವಿ.
ಸರ್ ತಮ್ಮ ಹೆಸರು? ಆ ಎಸ್ ವೀಕ್ಷಕರೇ, ಯಾರಾದ್ರೂ ಮಾತಾಡ್ತೀರಣ್ಣ? ಬನ್ರಣ್ಣ ಮುಂದೆ. ಒಪಿನಿಯನ್ ಹೇಳ್ಬೇಕು, ಅಭಿಪ್ರಾಯ, ಯಾರಿಗೆ ಓಟು ಅಂತ.
ಮಾತಾಡ್ದ
ಮಾತಾಡ್ದು ಸರ್.
ಸುಮಲತಾ ಅವ್ರಿಗೆ. ಸುಮಲತಾ ಅವ್ರಿಗೆ.
ಸುಮಲತಾ ಅವ್ರಿಗೆ. ಎಸ್, ನಾನ್ ಸಿಂಪಲ್ ಆಗಿ ಯಾರಿಗೆ ಓಟು ಅಂತ ಕೇಳಿದ್ರೆ ಅವ್ರು ಜೋರಾಗಿ ಹೋಗ್ಕೊಂಡು ಯಾರಿಗೆ ಓಟು ಅಂತ ಕ್ರೌಡ್ ಮಾಡ್ತಿದ್ದಾರೆ. ಎಸ್ ವೀಕ್ಷಕರೇ, ನೀವು ಕೂಡ ನೋಡಿದ್ರೆ ಇವರ ಅಭಿಪ್ರಾಯಗಳನ್ನ. ಕೆಲವರು ಹೇಳಿದ್ರು Nikhil Kumaraswamy ಅವರಿಗೆ, ಯಾಕೆಂದ್ರೆ ಅವರಪ್ಪ ಅಭಿವೃದ್ಧಿ ಕಾರ್ಯಗಳನ್ನ ಕೆಲಸ ಮಾಡಿದ್ರೆ, ಅಂದ್ರೆ ಸಿಎಂ ಕುಮಾರಸ್ವಾಮಿ ಅವರ ಅಭಿವೃದ್ಧಿ ಕಾರ್ಯ ಕೆಲಸಗಳು ಅವರ ಮಗನನ್ನ ಕೈ ಹಿಡಿತವೆ, ಹಾಗಾಗಿ ನಾವು ಜೆಡಿಎಸ್ ಓಟ್ ಹಾಕ್ತೀವಿ ಅಂತ ಹೇಳಿದ್ರು. ಇನ್ನೂ ಕೆಲವರು ಹೇಳಿದ್ರು ನಮ್ಮ ಕ್ಷೇತ್ರಕ್ಕೆ ಸ್ಥಳೀಯರು ಬೇಕು, ಹಾಗಾಗಿ Sumalatha Ambareesh ಅವರಿಗೆ ನಮ್ಮ ಬೆಂಬಲ ಅಂತ ಹೇಳಿದ್ರು. ಎಸ್, ಇದಿಷ್ಟು Mandya ಜಿಲ್ಲೆಯ ಮದ್ದೂರು ತಾಲೂಕಿನ ಕೆ ಎಂ ದೊಡ್ಡಿ ಗ್ರಾಮದ ಜನರ ಒಂದು ಅಭಿಪ್ರಾಯವಾಗಿತ್ತು. ಒಟ್ಟು ಇಲ್ಲಿ ಇರೋದು ಒಂದು ಹತ್ತಕ್ಕೂ ಹನ್ನೆರಡು ಸಾವಿರ ಓಟ್ ಇದೆ ಅಂತೆ. ಹನ್ನೆರಡು ಸಾವಿರ ಓಟು ಯಾರಿಗೆ ಎಷ್ಟಾಗುತ್ತೆ ಎಷ್ಟಾಗುತ್ತೆ ಅನ್ನೋದನ್ನ ಮೇ ಏಪ್ರಿಲ್ ಹದಿನೆಂಟರಂದೇ ನಾವು ಕೂತ್ಕೊಂಡು ನೋಡ್ಬೇಕು. ಮೇ ಇಪ್ಪತ್ತ್ ಮೂರರಿಂದ ರಿಸಲ್ಟ್ ದಿನನೇ ಭವಿಷ್ಯ ನೋಡ್ಬೇಕು. ಎಸ್, ಇದಿಷ್ಟು ಇಲ್ಲಿನ ಜನರ ಅಭಿಪ್ರಾಯ ಆಗಿತ್ತು. ಮತ್ತಷ್ಟು ಜನ ಏನ್ ಹೇಳ್ತಾರೆ, ಅವರ ಅನಿಸಿಕೆ ಏನು, ಯಾರನ್ನ ಆ ಸಂಸದರಾಗಬೇಕು ಅಂತ ಬಯಸ್ತಾರೆ, ಎಲ್ಲ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನೋಡ್ತೀರಿ karnataka tv, ಇದು ಕನ್ನಡಿಗರ ಧ್ವನಿ. ಆಮೇಲೆ ಒಂದ್ ನಿಮಿಷ ಅಣ್ಣ, ಆ, ನಿಮ್ಮ ಕ್ಷೇತ್ರಕ್ಕೆ ಎಂ ಪಿ ಯಾರಾಗಬೇಕು ಅಂತ ಹೇಳಿದ್ರೆ ಟೋಟಲ್ ಆಗಿ ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು ಅಂತ ಬಯಸ್ತೀರಾ? ರಾಹುಲ್ ಗಾಂಧಿ. ಎಸ್ ವೀಕ್ಷಕರೇ, ಓವರ್ ಆಲ್ ಆಗಿ ಆ ಒಂದು ಕಂಟೆಂಟ್ ಅನ್ನು ಇಟ್ಟು ನಮ್ಮ ದೇಶಕ್ಕೆ ಪ್ರಧಾನಿಯಾಗಿ ನರೇಂದ್ರ ಮೋದಿಜಿ ಅವರೇ ಅನ್ನೋದು ಎಲ್ಲರ ಒಗ್ಗಟ್ಟಿನ ತೀರ್ಮಾನವಾಗಿತ್ತು. ಎಸ್, ಮಿಸ್ ಮಾಡದೆ ನೋಡ್ತೀರಿ karnataka tv, ಇದು ಕನ್ನಡಿಗರ ಧ್ವನಿ.